ಕಾರ್ಯೇಶು ದಾಸಿ ಅಂದರೆ ಹೆಂಡತಿಯಾದವಳು ಹೇಗಿರಬೇಕು, ಅವಳಲ್ಲಿ ಯಾವ ಯಾವ ಗುಣಗಳಿರಬೇಕು, ಅಥವಾ ಹೆಂಡತಿಯಾದವಳು ಹೇಗಿರ್ತಾಳೆ. ಈ ಶ್ಲೋಕ ಹೇಳ್ತಾ ಇದೆ ಹೆಂಡತಿಯ ಶ್ರೇಷ್ಠತೆಯನ್ನು ಈ ಶ್ಲೋಕ ಹೇಳ್ತಾ ಇದೆ. ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ ಭೋಜ್ಯೇಷು ಮಾತ ಕ್ಷಮಯಾ ಧರಿತ್ರಿ ರೂಪೇಚ ಲಕ್ಷ್ಮಿ ಶಯನೇಶು ರಂಭ. ಕಾರ್ಯೇಶು ದಾಸಿ ಅಂದ್ರೇನು ಅಂದರೆ ಹೆಂಡತಿಯಾದವಳು ಗಂಡನ ಸೇವೆ, ಮಕ್ಕಳ ಸೇವೆ, ಅತ್ತೆ ಮಾವನ ಸೇವೆ, ಹೀಗೆ ಎಲ್ಲರ ಸೇವೆ ಮಾಡ್ತಾ ದಾಸಿ ಥರ ಇರ್ತಾಳಪ್ಪ. ಹೆಂಡತಿಯ ದೊಡ್ಡ ಗುಣ ಅದು. ಕಾರ್ಯೇಶು ದಾಸಿ ಅಂದರೆ ಕಾರ್ಯ ಅಥವಾ ಸೇವೆ ಮಾಡೋದ್ರಲ್ಲಿ ಅವಳು ದಾಸಿ. ದಾಸಿ ಅಂದರೆ ಅದು ಗಂಡು ಹೇಳಬೇಕಾದದ್ದಲ್ಲ, ಏ ನೀನು ದಾಸಿ ಥರ ಇರಬೇಕು ಅಂತ ಗಂಡು ಹೇಳಬೇಕಾದ್ದಲ್ಲ, ಹೆಣ್ಣಿಗೆ ಇರಬೇಕಾದ ಭಾವನೆ ಅದು. ಅದು ನನ್ನ ಕರ್ತವ್ಯ. ಅಯ್ಯೋ, ಗಂಡನ ಸೇವೆ, ಅತ್ತೆ ಮಾವನ ಸೇವೆ, ಮಕ್ಕಳ ಸೇವೆ, ಇವರು ಸೇವೆ ಮಾಡ್ತಾ ಅವಳು ದಾಸಿಯಾಗಿ ಬದಲಾಗ್ತಾಳೆ. ಅದು ಅವಳ ದೊಡ್ಡತನ. ಕಾರ್ಯೇಶು ದಾಸಿ, ಕಾರ್ಯದಲ್ಲಿ ಸೇವೆಯಲ್ಲಿ ಅವಳು ದಾಸಿ. ಅಂದರೆ ಕರಣೇಶು ಮಂತ್ರಿ ಅಂದರೆ ಮನೆಯ ವ್ಯವಹಾರದ ವಿಚಾರಕ್ಕೆ ಬಂದರೆ ಎಷ್ಟು ಹೋಯಿತು, ಎಷ್ಟು ಬಂತು, ಯಾರಿಗೆ ಎಷ್ಟು ಕೊಟ್ಟು, ಎಲ್ಲಿಂದ ಎಷ್ಟು ಬರಬೇಕು, ಇವತ್ತು ಈ ವಾರ ಎಷ್ಟು ಖರ್ಚಾಯಿತು, ದಿನಸಿಗೆ ಎಷ್ಟು ಖರ್ಚಾಯಿತು, ಸಾಲ ಎಷ್ಟಿದೆ, ಗಂಡ ಎಷ್ಟು ಖರ್ಚು ಮಾಡ್ತಿದ್ದಾನೆ, ಎಷ್ಟು ಆದಾಯ ಇದೆ, ಎಷ್ಟು ನಷ್ಟ ಇದೆ, ಅಥವಾ ಎಲ್ಲಿ ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು ಅಂದರೆ ಮನೆಯ ವಿಚಾರ. ಅಂದರೆ ಕರಣೇಶು ಮಂತ್ರಿ, ಮಂತ್ರಿಯಂತೆ ಇರ್ತಾಳೆ. ಒಬ್ಬ ಮಂತ್ರಿಯ ಕೆಲಸ ಏನು? ರಾಜ್ಯದ ಖಜಾನೆಯಿಂದ ಹಿಡಿದು ಸೈನ್ಯದಿಂದ ಹಿಡಿದು ಎಲ್ಲವನ್ನು ನೋಡ್ಕೊಳ್ಳೋದು ಮಂತ್ರಿಯ ಕೆಲಸ. ಹಾಗೆಯೇ ಮನೆಯ ವಿಚಾರದಲ್ಲಿ ಅವಳು ಮಂತ್ರಿ. ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ. ವ್ಯವಹಾರದ ವಿಚಾರದಲ್ಲಿ ಅವಳು ಮಂತ್ರಿಯಂತೆ, ಸೇವೆಯ ವಿಚಾರದಲ್ಲಿ ಅವಳು ದಾಸಿಯಂತೆ. ಮೂರನೇದು ಭೋಜ್ಯೇಶು ಮಾತ. ಭೋಜನ ಅಂದರೆ ಅತಿಥಿ ಸತ್ಕಾರ ಅಂತ ತಗೊಳ್ಬೋದು. ಗಂಡನಿಗೆ ಅಡುಗೆ ಮಾಡಿಟ್ಟು ಮಕ್ಕಳಿಗೆ, ಅತ್ತೆ ಮಾವನಿಗೆ, ಅಥವಾ ಯಾರಾದರೂ ಅತಿಥಿಗಳು ಬಂದರೆ ಮತ್ತೆ ಊಟ ಬಡಿಸೋದು. ಅಂದರೆ ಆ ಕರುಣೆ, ಆ ಕಾಳಜಿ ಇದೆಯಲ್ಲ, ಅದರಲ್ಲಿ ಅವಳು ತಾಯಿ. ಭೋಜ್ಯೇಶು ಮಾತ, ಊಟವನ್ನು ಕಾಳಜಿಯಿಂದ ಪ್ರೀತಿಯಿಂದ. ಎಂದ್ರಿ ಊಟ ಮಾಡಿದ್ರಂದ್ರಿ, ಏ ಮಗು ಬೈಲಿ ಊಟ ಮಾಡು ನೀನು ಮೊದಲು, ಹಾಗೆ ಮಲಗಬಾರ್ದಪ್ಪ, ರಾತ್ರಿ ಹೊತ್ತು ಹಾಗೆ ಮಲಗಬಾರ್ದು, ಊಟ ಮಾಡು ಮಲಗು, ಒಂದು ಸ್ವಲ್ಪ ಊಟ ಮಾಡಪ್ಪ ರೀ, ಊಟ ಕಟ್ಕೊಳ್ರಿ, ಹಾಗೆ ಹೋಗ್ಬಾರ್ದು ರೀ, ಆ ಡಬ್ಬಿಗೆ ಊಟ ಕಟ್ತೀನಿ. ಎಷ್ಟು ಪ್ರೀತಿಯಿಂದ ಊಟ ಬಡಿಸ್ತಾಳಲ್ವ. ಆ ಊಟ ಬಡಿಸುವ ಕರುಣೆ, ಪ್ರೇಮ, ಆ ಕಾಳಜಿ, ಅದರಲ್ಲಿ ಅವಳು ಮಾತೆ ಅಂದರೆ ತಾಯಿ. ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ ಅಂದರೆ ಸೇವೆಯಲ್ಲಿ ದಾಸಿ, ವ್ಯವಹಾರದಲ್ಲಿ ಮಂತ್ರಿ, ಮತ್ತು ಕಾಳಜಿ, ಪ್ರೀತಿ, ಊಟ ಬಡಿಸೋದ್ರಲ್ಲಿ, ಅತಿಥಿ ಸತ್ಕಾರ, ಬಂದವರನ್ನು ಹೋಗಿ ಕರೋ ಕರೆಯೋದು ಕಳಿಸೋದು ಮಾಡೋದರಲ್ಲಿ ಅವಳು ತಾಯಿ. ಈಗ ನಿಮ್ಮ ಮನೆಯಲ್ಲಿ ತಾಯಿಂದರು ನೋಡಿ, ಆ ನಾದ್ನಿದಿರನ್ನು, ಆ ಮನೆಯ ಹೆಣ್ಮಕ್ಳನ್ನು ಗೌರಿ ಹಬ್ಬದ ಕರೆಯೋದು, ಕಳಿಸೋದು, ಅಥವಾ ಒಂದು ಸೀರೆ ಕೊಡಿಸೋದು, ಅಥವಾ ಅರ್ಶಿನ ಕುಂಕುಮ ಕರೆಯೋದು, ಅಥವಾ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗೋದು, ಅಥವಾ ಅತಿಥಿಗಳು ಬಂದರೆ ನೋಡ್ಕೊಳ್ಳೋದು. ಗಂಡ ಏನೂ ಮಾಡಲ್ಲ. ಗಂಡ ಕರೀತಾನೆ, ಏನೇ ಊಟ ಬಡಿಸೆ ಅಂತಾನೆ, ಆದರೆ ಎಲ್ಲವನ್ನು ಮಾಡೋದು ಯಾರು? ತಾಯಿ. ಹೆಂಡತಿನೂ ಅದನ್ನು ಮಾಡ್ತಾಳೆ. ಭೋಜ್ಯೇಷು ಮಾತಾ ಅಂದರೆ ತಾಯಿಯಂತ ಕರುಣೆ, ತಾಯಿಯಂತೆ ಪ್ರೀತಿಯಿಂದ ಊಟ ಬಡಿಸ್ತಾಳೆ. ಕ್ಷಮೆಯ ಧರಿತ್ರಿ, ನಾಲ್ಕನೇದು ಕ್ಷಮೆಯ ಧರಿತ್ರಿ. ಅಂದರೆ ಗಂಡನ ತಪ್ಪು, ಮಕ್ಕಳ ತಪ್ಪು, ಅತ್ತೆ ಮಾವನ ತಪ್ಪು, ಏನೋ ಒಂದು ತಪ್ಪಾದರೆ ಕ್ಷಮಿಸುವಷ್ಟು ಭೂಮಿ ತಾಯಿಯಷ್ಟು ಕ್ಷಮೆ, ಭೂಮಿ ತಾಯಿಯಷ್ಟು ಕ್ಷಮಾಗುಣವುಳ್ಳವಳು ಹೆಂಡತಿ. ಕ್ಷಮೆಯ ಧರಿತ್ರಿ ಅಂದರೆ ಧರಿತ್ರಿ ಅಂದರೆ ಭೂಮಿ, ಭೂಮಿಯಷ್ಟು ಕ್ಷಮೆ. ಇವತ್ತು ನಾವು ಭೂಮಿ ಮೇಲೆ ಒಂದು ಎರಡು ಮಾಡಬಾರ್ದು ಮಾಡ್ತೀವಿ, ಭೂಮಿ ಮೇಲೆ ಓಡಾಡ್ತೀವಿ, ಮಲಗ್ತೀವಿ, ನಿಲ್ತೀವಿ, ಕೂರ್ತೀವಿ. ಒಂದು ಎರಡು ಅಂದರೆ ಮೂತ್ರ ಅಥವಾ ಎಲ್ಲವೂ ಕೂಡ ಭೂಮಿ ಮೇಲೆ ಮಾಡ್ತೀವಿ. ಭೂಮಿ ಎಲ್ಲವನ್ನು ಸಹಿಸಿಕೊಳ್ತಿದ್ದಾಳೆ ಭೂಮಿ ತಾಯಿ. ಹಾಗೆಯೇ ಹೆಂಡತಿ ಎಲ್ಲ ತಪ್ಪುಗಳನ್ನು ಹೊಟ್ಟೆಗೆ ಹಾಕೊಳ್ಳುವಂತಹ ಕ್ಷಮೆಯ ಧರಿತ್ರಿ. ಆಮೇಲೆ ರೂಪೇಚ ಲಕ್ಷ್ಮಿ ಅಂದರೆ ರೂಪದಲ್ಲಿ ಅವಳೇ ಲಕ್ಷ್ಮಿ. ನೀವು ಹೇಳ್ಬೋದು, ಸರ್ ನನ್ನ ಹೆಂಡತಿ ನೋಡೋಕೆ ಚೆನ್ನಾಗಿಲ್ಲ ಸರ್, ಕಪ್ಪಗಿದ್ದಾಳೆ ಸರ್. ಅರೆ, ಹೆಂಡತಿಯಿಂದ ಸ್ವೀಕರಿಸಿದ ಮೇಲೆ ಅವಳೇ ಲಕ್ಷ್ಮಿ. ಅದು ನೋಡೋಕೆ ಹೆಂಗವಳೆ ಅನ್ನೋದ್ರ ಮೇಲಲ್ಲ, ಅದು ಭಾವನೆ, ಅದು ಗುಣ. ಅವಳು ಲಕ್ಷ್ಮಿ ಅಷ್ಟೇ, ಅವಳೇ ಲಕ್ಷ್ಮಿ. ರೂಪೇಚ ಲಕ್ಷ್ಮಿ, ರೂಪದಲ್ಲಿ ಲಕ್ಷ್ಮಿ, ಸೇವೆಯಲ್ಲಿ ದಾಸಿ, ವ್ಯವಹಾರದಲ್ಲಿ ಮಂತ್ರಿ, ಕಾಳಜಿ ಅಥವಾ ಭೋಜನ ಬಡಿಸೋದ್ರಲ್ಲಿ ತಾಯಿ, ಕ್ಷಮೆಯಲ್ಲಿ ಭೂಮ್ತಾಯಿ, ರೂಪದಲ್ಲಿ ಲಕ್ಷ್ಮಿ. ಕಡೆಯಲ್ಲಿ ಯಾವುದು? ಶಯನೇಶು ರಂಭ. ಶಯನ ಅಂದರೆ ಹಾಸಿಗೆ, ಅಂದರೆ ಗಂಡನಿಗೆ ಎಲ್ಲ ಸುಖ ಸಂತೋಷಗಳನ್ನು ಕೊಡ್ತಕ್ಕಂಥ ರಂಭೆ ಅವಳು. ಹೌದಾ? ಗಂಡನ ಸುಖ ದುಃಖ ಅಥವಾ ಗಂಡನ ಸುಖವನ್ನು ಅದು ನೀವು ಅಶ್ಲೀಲ ಅಂತ ಅಂದುಕೊಳ್ಬೇಡಿ. ಹೆಂಡತಿಯ ಕರ್ತವ್ಯ ಅಥವಾ ಒಬ್ಬ ಹೆಂಡತಿಯಾಗಿ ಅದು ಧರ್ಮ. ಧರ್ಮ, ಅರ್ಥ, ಕಾಮ, ಮೋಕ್ಷ, ಈ ಈ ಈ ಪುರುಷಾರ್ಥಗಳೇನಿದ್ದಾವೆ ಅದು ಹೆಂಡತಿ ಸಹಭಾಗಿತ್ವಳು ಅದರಲ್ಲಿ. ಅಂದರೆ ಓ ಪುರುಷನೇ, ನಿನ್ನ ಹೆಂಡತಿ ನಿನ್ನ ಹಾಸಿಗೆಯಲ್ಲಿ ನಿನಗೆ ಸುಖ ಸಂತೋಷಗಳನ್ನು ಕೊಡ್ತಕ್ಕಂಥ ರಂಬೆ ಅವಳೇ. ಅವಳನ್ನು ಬಿಟ್ಟು ನೀನು ಬೇರೆ ನೋಡಂಗಿಲ್ಲ. ಅವಳೇ ರಂಬೆ, ಅವಳೇ ಲಕ್ಷ್ಮಿ, ಅವಳೇ ದಾಸಿ, ಅವಳೇ ತಾಯಿ, ಅವಳೇ ಮಂತ್ರಿ, ಅವಳೇ ಭೂಮ್ತಾಯಿ, ಎಲ್ಲವೂ ಅವಳೇ. ಅದನ್ನೇ ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಮನೆಯ ಹೆಂಡತಿಯಾದವಳು ಈ ಆರು ಗುಣಗಳನ್ನು ಹೊಂದಿದ್ರೆ ಅವಳು ಆ ಮನೆಯಲ್ಲಿ ಬೆಳಕನ್ನು ಹಚ್ಚುತ್ತಾಳೆ, ಬೆಳಗುತ್ತಾಳೆ. ಇದು ಇರಬೇಕಾದದ್ದು ಅಂತ. ಕಾರ್ಯೇಶು ದಾಸಿ, ಕರಣೇಶು ಮಂತ್ರಿ ಅಂದರೆ ಸೇವೆ ಮಾಡುವುದರಲ್ಲಿ ದಾಸಿ, ವ್ಯವಹಾರ ಮನೆಯ ವ್ಯವಹಾರ ನೋಡಿಕೊಳ್ಳೋದ್ರಲ್ಲಿ ಮಂತ್ರಿ, ಮನೆಯ ಸದಸ್ಯರಿಗೆ ಊಟ ಬಡಿಸಿ ಬಂದ ಅತಿಥಿಗಳನ್ನು ನೋಡ್ಕೊಳ್ಳೋದ್ರಲ್ಲಿ ತಾಯಿ ಅಂತವಳು, ಕ್ಷಮಿಸುವುದರಲ್ಲಿ ಭೂಮಿ ತಾಯಿಯ ಗುಣ, ಮತ್ತು ರೂಪದಲ್ಲಿ ಲಕ್ಷ್ಮಿ, ಸುಖ ಕೊಡೋ ಸುಖ ಅಥವಾ ಒಂದು ಒಬ್ಬ ಗಂಡಿಗೆ ಬೇಕಾಗಿರೋ ಎಲ್ಲ ರೀತಿಯ ಸುಖಗಳ ಕೊಡೋದ್ರಲ್ಲಿ ಹೆಂಡತಿಯೇ ರಂಬೆ, ಅವಳಲ್ಲೇ ನೀವೆಲ್ಲ ಸುಖವನ್ನು ನೋಡಬೇಕು, ಪರಸ್ತ್ರೀಗೆ ಹೋಗಂಗಿಲ್ಲ ಅಂತ ಹೇಳ್ತಿದೆ ಈ ಶ್ಲೋಕ. ಈ ಆರು ಗುಣಗಳನ್ನು ಯಾವ ಹೆಣ್ಣುಮಗಳು ತನ್ನ ಬದುಕಲ್ಲಿ ಅಳವಡಿಸ್ಕೊಳ್ತಾಳೆ, ಮತ್ತು ಈ ಆರು ಗುಣಗಳನ್ನು ಹೊಂದಿರುವ ಹೆಣ್ಣನ್ನು ಒಬ್ಬ ಪುರುಷ ಗೌರವಿಸಬೇಕು. ಅವಳು ನಿನ್ನ ಮನೆ ಸೇವೆ ಮಾ ದಾಸಿ ಥರ ಸೇವೆ ಮಾಡ್ತಿದ್ದಾಳೆ, ಮತ್ತು ಅವಳು ನಿನ್ನ ಮನೆಯ ವ್ಯವಹಾರವನ್ನು ನೋಡ್ಕೊಳ್ತಿದ್ದಾಳೆ, ಮತ್ತು ಅವಳು ನಿಮ್ಮ ಎಲ್ಲ ತಪ್ಪುಗಳನ್ನು ಕ್ಷಮಿಸುವ ಭೂಮಿ ತಾಯಿಯಂತೆ ಕ್ಷಮಾಗುಣವುಳ್ಳವಳು, ಮತ್ತು ಬಂದ ಅತಿಥಿಗಳನ್ನು ನೀವಿಲ್ಲದೆ ಹೋದರೂ ಅಷ್ಟೇ ಪ್ರೀತಿಯಿಂದ ಕರೆದು ಕರೆದು ಕಳಿಸ್ತಾಳೆ, ಮತ್ತು ಅವಳು ನೋಡಲಿಕ್ಕೆ ಸುಂದರವಾಗಿ ಅಥವಾ ಲಕ್ಷಣವಾಗಿದ್ದಾಳೆ, ಮತ್ತು ಅವಳು ನಿಮಗೆಲ್ಲ ರೀತಿಯ ಸುಖ ಸಂತೋಷಗಳನ್ನು ಕೊಡ್ತಾಳೆ, ಮತ್ತು ನೀವು ಯಾಕೆ ಹೊರಗಡೆ ಹೋಗ್ತೀರಾ ಅಂತ. ಇದು ಒಬ್ಬ ಕುಲಸ್ತ್ರೀಯಲ್ಲಿ ಇರಬೇಕಾದಂತಹ ಆರು ಗುಣಗಳು. ನೋಡಿ ಹೆಣ್ಮಕ್ಳ, ನಾನು ಹೇಳೋದು ಈ ಆರು ಗುಣಗಳನ್ನು ನೀವು ಪಾಲಿಸಿ. ಯಾರನ್ನು ಮದುವೆ ಆಗಬೇಕು ಅದು ನಿಮಗೆ ಬಿಟ್ಟಿದ್ದು. ಮದುವೆ ಆದಮೇಲೆ ಈ ಆರು ಗುಣಗಳನ್ನು ಪಾಲಿಸಲೇಬೇಕು. ಇಲ್ಲ ನಾನು ಇವನು ನನಗೆ ಇಷ್ಟ ಇಲ್ಲ, ಮದುವೆ ಆದಮೇಲೆ ನೀವು ಹಂಗೆ ಹೇಳಂಗಿಲ್ಲ. ಮದುವೆ ಆದಮೇಲೆ ಇದನ್ನು ಪಾಲಿಸಬೇಕು. ಬಟ್ ಮದುವೆ ವಿಚಾರದಲ್ಲಿ ನೀವು ಇಂಥವ್ರನ್ನೇ ಆಗಿ ಅಂತ ನಾನು ಹೇಳಲ್ಲ. ಬಟ್ ಮದುವೆ ಆದಮೇಲೆ ಒಂದು ಪಾಲಿಸ್ಲಿಲ್ವ, ಬದುಕು ನರಕವಾಗುತ್ತೆ ಅಲ್ವಾ? ಯಾಕಂದರೆ ಏ ನಾವು ಸ್ವಾತಂತ್ರ್ಯ ಬೇಕು ನಮಗೆ, ನಾವು ಹೊರಗಡೆ ಹೋಗಿ ದುಡಿಬೇಕು, ನಾವು ಯಾಕೆ ಸೇವೆ ಮಾಡಬೇಕು, ನಾವು ಯಾಕೆ. ಸರಿ, ಈಗ ನೀವೊಬ್ಬಳು ಹೆಂಡತಿಯಾಗಿ ಹಿಂಗೆ ಹೇಳ್ತಿದೀಯಲ್ವ ನವ, ನಿನಗೂ ಮಕ್ಕಳಾಗ್ತವೆ, ನೀನು ಒಂದು ದಿವಸ ಅತ್ತೆ ಅಂತ ಅತ್ತೆ ಸ್ಥಾನಕ್ಕೆ ಹೋಗ್ತೀಯ, ಅವತ್ತು ನಿನ್ನ ಸೊಸೆ ಕೂಡ ನಿನ್ಗೆ ಹಿಂಗೆ ಅಂದರೆ ಎಲ್ಲಿಗೆ ಹೋಗ್ತೀಯ ನೀನು ಅಲ್ವಾ? ಒಂದು ಒಂದು ಸಂಪ್ರದಾಯ, ಒಂದು ಆಚಾರ ವಿಚಾರಗಳು ಅಂತ ಇದ್ದಾವೆ. ಸೊಸೆಯಾದವಳು ಹಿಂಗಿರಬೇಕು, ಗಂಡನಾದವನು ಹಿಂಗಿರಬೇಕು ಹಿಂಗಿರಬೇಕು, ಮಕ್ಕಳಾದವ್ರು ಹಿಂಗಿರಬೇಕು, ಇದೊಂದೇನೋ ಧರ್ಮ ಇದೆ, ಅದನ್ನು ಪಾಲಿಸ್ದೇನೆ. ಇಲ್ಲ ನಾನು ಇವತ್ತು ಆಧುನಿಕ ಹೆಣ್ಮಗಳು, ನಾನು ನಾನು ಸ್ವತಂತ್ರಳು ಅದು ಇದು ಅಂತ ಹೋದರೆ ಅದು ಕಷ್ಟವಾಗ್ಬಿಡುತ್ತೆ. ನಿನಗೆ ಸ್ವಾತಂತ್ರ್ಯ ಬೇಕು, ಆಯಿತಾ? ಆದರೆ ಈ ಆರು ನಿನ್ನ ಕರ್ತವ್ಯಗಳನ್ನು ಮರಿಬಾರ್ದು ಅಂತ ದೊಡ್ಡವರು ಹೇಳುತ್ತಿದ್ದಾರೆ. ಇದನ್ನು ಪಾಲಿಸಬೇಕು. ಇದು ಒಬ್ಬ ಕುಲಸ್ತ್ರೀಯಲ್ಲಿ ಇರಬೇಕಾದಂಥ ಆರು ಗುಣಗಳು, ಕರ್ತವ್ಯಗಳು, ಲಕ್ಷಣಗಳು. ಹೆಣ್ಮಕ್ಳಿಗೆ ಒಳ್ಳೆಯದಾಗಲಿ.